Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಹಾಗಾಗಿ ದೇವರು ನಿಮಗೆ ಆಯುರಾರೋಗ್ಯ ಕೊಡಬೇಕು. ಇನ್ನೂ ಪ್ರಯತ್ನ ಮಾಡ್ತೀವಿ ಈ ರೀತಿ ನೀವು ಮಾತಾಡಲಿಕ್ಕೆ ಎಲ್ಲ ಪ್ರಯತ್ನ
ರೈಲ್ವೆ ನಿಲ್ದಾಣಕ್ಕೆ ಆದಷ್ಟು ಬೇಗ ಬೇಗ ಬಂದು ರೈಲ್ವೆ ಮುಖಾಂತರ ಮಾಡೋಣ ಅಂತ ಹೇಳ್ತಾ.
Your attention please. Train number 0622 Shimoga Town Banaras Special Express.
ಕರ್ಮದ ಕೆಲಸ ಹೇಗೆ ನಡೀತಾ ಇದೆ ಕೇಳಿದ್ರೆ, ಪ್ರತಿನಿತ್ಯದ ಈ ವ್ಯವಸ್ಥೆಗಳಿಗೋಸ್ಕರವಾಗಿ 1.5 ಲಕ್ಷ ಶೌಚಾಲಯಗಳು.
ಒಂದೇ ಸ್ಟೇಷನ್ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ
जबलपुर मार्ग से चलकर
ಆದಂತಹ ಶ್ರೇಷ್ಠ ವ್ಯಕ್ತಿತ್ವ ಇರುವಂತವರು, ಋಷಿ ಪರಂಪರೆಯಿಂದ ಬಂದ.
ಗಾಡಿ ಸಂಖ್ಯೆ 062.
ಜೈ ಶ್ರೀರಾಮ್! ಹರ ಹರ! ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಯೋಗಿ ಆದಿತ್ಯನಾಥ್ ಅವರಿಗೆ, ಸನ್ಮಾನ್ಯ ಶ್ರೀ ಬಿ.ವೈ. ರಾಘವೇಂದ್ರ ಅವರಿಗೆ, ಭಾರತ್ ಮಾತಾ ಕಿ ಜೈ! ಶ್ರೀರಾಮ್! ಜೈ ಶ್ರೀರಾಮ್! ಹರ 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 ಹರ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಭಾರತ್ ಮಾತಾ ಕಿ! ಮೋದಿ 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 ಮೋದಿ! ಭಾರತ್ ಮಾತಾ ಕಿ! ಭಾರತ್ ಮಾತಾ
140 ವರ್ಷಗಳ ನಂತರ ಬರುವಂತ ಮಹಾಕುಂಭ ಪ್ರಯಾಗ್ರಾಜ್ಗೆ ನಮ್ಮ ಶಿವಮೊಗ್ಗದಿಂದ ವಿಶೇಷವಾದಂತ ಒಂದು ರೈಲನ್ನ ಕೊಡುವಂತ ಮುಖಾಂತರ ಕಟ್ಟಕಡೆಯ ವ್ಯಕ್ತಿಗಳು ಕೂಡ ಈ ಮಹಾಕುಂಭ ಯಾಗದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಒಂದು ತಪಸ್ಸೇನಿದೆ, ಸಂಕಲ್ಪ ಏನಿದೆ ಪ್ರಧಾನಮಂತ್ರಿಗಳದ್ದು, ಅದನ್ನ ಒಟ್ಟುಗೂಡಿಸುವಂತ ಒಂದು ಕೆಲಸ ಈ ಒಂದು ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಇಂದ ಆಗಿದೆ ಅಂತೆಲ್ಲ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ವಿಶೇಷವಾಗಿ ಹಬ್ಬದ ರೀತಿಯಲ್ಲಿ ಸುಮಾರು 1200 ಜನರಿಗೆ ಇದೊಂದು ಅವಕಾಶ ನಮ್ಮ ಶಿವಮೊಗ್ಗದಿಂದ ಹೊರಡುವಂತ ಟ್ರೈನ್. ಆದ್ರೆ ಇದರಲ್ಲಿ ರಾಜ್ಯದ ಅನೇಕ ಭಕ್ತರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಂದನೇ ಮಾಡಿಸಿಕೊಂಡು ಅತ್ಯಂತ ಹಬ್ಬದ ರೀತಿಯಲ್ಲಿ ಎಲ್ಲರೂ ಕೂಡ ಹೋಗಿದ್ದಾರೆ. ಮತ್ತು ಅವ್ರು ಕಳಿಸಕ್ಕೆ ಇಡೀ ಕುಟುಂಬ ಈ ಒಂದು ಯಾತ್ರೆಗೆ ಕಳಿಸಲಿಕ್ಕೋಸ್ಕರ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಮತ್ತು ವಿಶೇಷವಾಗಿ ರೈಲಿನ ಒಂದು ಅನುಕೂಲ, ಆ ಎರಡು ದಿನದ ಒಂದು ಯಾತ್ರೆಯಲ್ಲಿ ಎಲ್ಲಾ ರೀತಿಯಂತ ವ್ಯವಸ್ಥೆಗಳು ಟ್ರೈನಲ್ಲೇ ಅವಕಾಶಗಳಿದೆ. ಮತ್ತೆ ಹತ್ರದಲ್ಲಿ ಅಲ್ಲಿ ಮಹಾಕುಂಭಕ್ಕೆ ಸಂಗಮ ಸ್ಥಳಕ್ಕೆ ಹತ್ರದಲ್ಲಿ ರೈಲ್ ಸ್ಟಾಪೇಜ್ ಇದೆ. ಈ ರೀತಿಯಂತ ಅನುಕೂಲಗಳು ಸಾಕಷ್ಟು ಆಗೋದ್ರಿಂದ ಫ್ಯಾಮಿಲಿ ಸಮೇತ ಹೋಗ್ಲಿಕ್ಕೆ, ವಿಶೇಷವಾಗಿ ವಯಸ್ಸಾದಂತ ವೃದ್ಧರು ಹೋಗ್ಲಿಕ್ಕೆ ತುಂಬಾ ಒಂದು ಒಳ್ಳೆಯ ರೀತಿಯಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ವಿಶೇಷವಾಗಿ ನಮ್ಮ ರಾಜ್ಯದ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ಗೌರವಾನ್ವಿತ ಕೇಂದ್ರದ ರೈಲ್ವೆ ಸಚಿವರಂತ ವೈಷ್ಣವ್ ಅವರಿಗೆ ಮತ್ತೆ ಗೌರವಾನ್ವಿತ ಸೋಮಣ್ಣ ಅವರಿಗೆ ಮತ್ತು ವಿಶೇಷವಾಗಿ ನಮ್ಮ ಪ್ರಧಾನಮಂತ್ರಿಗಳಿಗೆ ಕ್ಷೇತ್ರ ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.